ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಇದೊಂದು ವಿಶೇಷವಾದ ಕಾರ್ಯಕ್ರಮ ಈಗ. ಇದು ನಿಂಗಳ ಗಣೇಶಣ್ಣನ ವತಿಯಿಂದ ಹೆಂಗೆ ಹೇಳಿದ್ರೆ, ನಮ್ಮಲ್ಲಿ ಅಥವಾ ನಿಂಗಳ ಮನೆಯಲ್ಲಿ ಒಂಥರ ಗಮ್ಮತ್ತು ಜಂಬಾರೆಲ್ಲ ಇದ್ದೋಳಿ. ಆದರೆ ಆ ಕಾರ್ಯಕ್ರಮದ ಮುನ್ನಾನ ದಿನಕ್ಕೆ ಒಂದು ಅಸ್ಥಾಳಿ ಮಾಡ್ತು, ಅಥವಾ ನೆಂಟರು ಎಲ್ಲ ತುಂಬಾ ಜನ ಸೇರಿದ ದಿನ, ಮಕ್ಕ ಹೆಮ್ಮಕ್ಕ ಪುಳ್ಯಕ್ಕ ಎಲ್ಲ ಇಪ್ಪ ದಿನ ಅವಕ್ಕ ಒಂದು ಗಮ್ಮತ್ತು, ಒಂದು ಖುಷಿ ಹೇಳಿದರೆ ರುಚಿ ಖುಷಿ ಹೇಳ್ತಾ ಒಂದು ಕಾರ್ಯಕ್ರಮ. ಹಾಗೆ ಮೊನ್ನೆ ನಮ್ಮ ಕುಂಟುಕಾನ ಮನೆಯಲ್ಲಿ ಒಂದು ಮಾಡಿ ಕೊಡಿ ಹೇಳಿದೆವು. ಅಲ್ಲಿ ಒಂದು ಸೀಮಂತದ ಮುನ್ನಡೆ ದಿನ ಹೇಳಿದರೆ ಕೋಡಿಯ ಮುನ್ನಡೆ ದಿನ ಒಂದು ಗಮ್ಮತ್ತು, ಒಂದು ಸ್ಪೆಷಲ್ ಚರಮುರಿ ಹಾಕಿಕೊಂಡಿದ್ದೆವು, ಮತ್ತೆ ಒಂದು ಬಾಳೆದಂಡಿನ ಸೂಪು, ಹಾಗೆ ಮಕ್ಕಳಿಗೆ ಪುಳ್ಯಕ್ಕೋಗೆ ಮರಿ ಮಕ್ಕಳಿಗೆ ಎಲ್ಲ ಆಟ ಹೋದೆ. ಬೈ ಎಲ್ಲ ಆಟಗಳದ್ದೆಲ್ಲ ವಿಡಿಯೋ ಮಾಡಿ ಹಿಡಿಗ ಇದ್ದಿಲ್ಲ. ಸಂಗೀತ ಕೊರ್ಚಿ, pass the balloon, pass the ball, ಮತ್ತೆ ಕಾಯಿನು ಹಿಡ್ಕೋದು, ಹಿಂಗೆ ಸುಮಾರು ನಮ್ಮ ಒಂದೂವರೆ ಗಂಟೆ ಹೊತ್ತು ಒಂದು ಆಟ ಆಡಿದ್ದು, ಮತ್ತೊಂದು ಚರಂಬುರಿ ಮಾಡಿದ್ದದು. ಅದೊಂದು ಗಮ್ಮತ್ತಿನೊಂದು ಎಲ್ಲರೂ ಕೂಡ ನೋಡಿರೋ ಆಗಲ್ಲ. ಕರಿಮೆಣಸಿನ ಹುಡಿ ನಮ್ಮ ಊರಿನದ್ದೇ ಇದು, ಹಂಗದನ್ನ ಹುಡಿ ಹಾಕುದಾತ. ಹಾ,
ಬಾಳೆದಂಡಲ್ಲ, ಬಾಳೆದಂಡಿದೆ ಹೆಸರು,
ಬಾಳೆದಂಡಿದೆ ಹೆಸರು. ಹಾ,
ಬಾಳೆದಂಡಿನ ಹೆಸರು. ಇದೆಲ್ಲ ಗಣೇಶಣ್ಣ ಮಾಡುದು.
ಹ್ಮ್
ಕಟ್ಟಿಂಗ್ ಮಾಡಿದ ನಮ್ಮ ಹೋಟೆಲ್ಲ ಕಟ್ ಮಾಡಿದ್ದೆ ಈಗ ಈಗ
ಇಲ್ಲ ಇಲ್ಲ, ನಿಂಗಳದ್ದೆಲ್ಲ ಆಯ್ತು.
ಮತ್ತೆ ಬರುದು.
ಹಾ, ನಿಂಗ ಒಂದು ಸ್ಪೆಷಲ್ ಮಾಡಿ ಮಾಡಿ ಬಾಳೆಹಣ್ಣಿನ ಸೂಪು.
ಮಾಡುವ ಮಾಡುವ ಹಾಗೆ.
ಹಾ,
ಎಲ್ಲ ಎರಡು ಹೆಚ್ಚಾಗಿರೋದು.
ಎಂತ
ಇಲ್ಲಿ ಹೇಳಿ ನೋಡ, ಆ ರಬ್ಬರ್ ಕೂಲಿ ಆನು ಕಡ ಮಾಡೋದು ತುಂಬ ಹೆಚ್ಚು ಆನು ಕಟ್ತಿದ್ದರು ಎಲ್ಲ ವಿಷಯಗಳು ಮತ್ತೆ ಆನೆ ತೆಗಿತಿದ್ದರು. ನಮ್ಮ ಕಡೆ ಇವು ಕಡೆ ಇದ್ದವು ಸುಲಭದಲ್ಲಿ. ನಮ್ಮ ಅಣ್ಣ ತಗೊಂಡ್ರೆ ಬಾಯಿ ಕಡಿತಾ ಇದ್ರು ಅಲ್ಲ.
Special special.
ಖಾರ ಬೇಕಾದ್ರೆ ಹೇಳಿ, ಖಾರ ಮಾಡಿ ಕೊಡ್ತೇನೆ.
ನೀರುಳ್ಳಿ.
ಹಾ, ಈರುಳ್ಳಿ ಆ ಕಡೆ ಹೇಳಿದ್ರೆ ಹಾಕಲಿಲ್ಲ ಮಾತ್ರ ನೀವು ನೋಡಿ, ಚಪ್ಪೆ ಚರ್ಮುರಿ ಖಾರದ ಚಪ್ಪೆಯ ಇಲ್ಲ, ಚಪ್ಪೆಗೆ ಮೊದಲು ಬನ್ನಿ, ಮತ್ತೆ ಖಾರ ಖಾರ ಮಾಡಿ ಕೊಡ್ತೆ. ಕೊಡ್ತೇನಾ? ಒಂದು ನಿಮಿಷ ಕೊಟ್ಟೆ ಕೊಟ್ಟೆ, ಒಂದು ನಿಮಿಷ. ಖಾರ ಬೇಡ ಅಲ್ಲ? ಓಕೆ ನೋಡಿ, ಖಾರ ಇಲ್ಲದೆ ಚಪ್ಪೆ ಮಾಡಿ ಕೊಟ್ಟೆ. ಹಾ, ಇದು ಬೆಂದಿಕ್ಕಿ ಖಾರ. ಇದು ಚಪ್ಪೆದು ಎಣ್ಣೆ ಕಡಿಮೆ ಇದೆ, ಜಾಸ್ತಿ ಬೇಕಾದ್ರೆ ಜಾಸ್ತಿ ಮಾಡಿ ಕೊಟ್ಟೆ.
ಧರ್ಮ ಪೊರ್ಲಾವೋ ಏ ಧರ್ಮ ಪೊರ್ಲಾವೋ ಏರ್ಲ ಇದ್ಯರತ್ತ.
ಭಕ್ತಿ ನಿಂಗೆ ಗಡಿಬಿಡಿ ಮಾಡಿ ನೋಡುವ, ನಾನು ಮಾಡಿ ಕೊಟ್ಟೆ. ಕೊಡುವ ಎಲ್ಲರಿಗೂ ನಾವು ವಾಪಸ್ ಮಾಡ್ತೇವೆ. ಅದು ನಮ್ಮ ಯುವಕರ ಎರಡು ನಿಮಿಷ ತಡವಾದ್ರೆ ಒಂತ ಹೇಳಿ ನಮ್ಮನೆ
ನಮ್ಮವೇ ಎಂಗಳ ಗಣೇಶಣ್ಣನು ಎಂಗಳ ಗಣೇಶಣ್ಣ.
ಕೊಡುವ ಕೊಡುವ ಸ್ಪೆಷಲ್ ಹೇಳಿ
Thank you, thank you, thank you.
Spoon.
ಹಾ, ನೀರುಳ್ಳಿ ಹಾಕಲಿಲ್ಲ, ಬಾಕಿ ಎಲ್ಲ ಹಾಕಲಿಲ್ಲ. ಅದು ಬೇಡ, ಅಲ್ಲಿ ಹುಡುಗ ನೀರುಳ್ಳಿ ಬೇಡ, ಅದು ಯಾವ್ದು ಮಾಡಿ ಕೊಡ್ತೇನೆ. ಹಾ, ಹೋಯ್ ಆರಿಗೆ ಖಾರದ ಮಾಡಕ್ಕೆ ಚಪ್ಪೆಲ್ಲ ಬೇಕಾದಂಗೆ ಹೇಳಿ. ಚರ್ಮುರಿ ಸ್ಪೆಷಲ್, ಬನ್ನಿ ಬನ್ನಿ.
ಒಂದು ಚಪ್ಪೆ.
ಹಾ
ಬನ್ನಿ ಬನ್ನಿ ಬನ್ನಿ.
ನೋಡಿ, ಖಾರದ ಚರ್ಮುರಿ ಚಪ್ಪೆ ಬೇಕಾದ್ರೆ ಚಪ್ಪೆ ಮಾಡಿ ಕೊಡ್ತೇನೆ.
ಒಂದು ಕೈ ದಸಲ್ಲ.
ಅದು ಬಂದು ವೇಣು ಡಬ್ಬಿ ಇಡಿ ಇಲ್ಲೊಂದು.
ಇದೆ ಒಂದೇ ಖಾರ ಉಂಟು.
ಹಾ, ಒಂದು ಅಕ್ಕ ಒಂದು ಹೆಡೆಗೆ ಮನುಷ್ಯ ಕೊಡಿ, ಗ್ಲಾಸಲ್ಲಿ ಹಾಕಲೆ ಸ್ಪೂನಲ್ಲಿ ತಕೊಳ್ಳಿ.
ಅದೇ ಖಾರ ಸಾಕು,
ನೋಡಿ, ಖಾರ ಇನ್ನೂ ಬೇಕಾದ್ರೆ ಇನ್ನೂ ಮಾಡಿ ಕೊಡ್ತೇನೆ. ಮೆಣಸು ನೋಡಿ ರೆಡಿ ಉಂಟು. ಹಾ, ಅದೆಲ್ಲದಕ್ಕೂ ಹಾಕ್ತೇನೆ, ಹಾಕಿ ಬೇಕು. ನೋಡಿ, ಖಾರ ಇನ್ನೂ ಜಾಸ್ತಿ ಬೇಕಾದ್ರೆ ಹೇಳಿ, ಚಪ್ಪೆ ಬೇಕಾದ್ರೆ ಹೇಳಿ. ಚಪ್ಪೆ ಬೇಕಾದ್ರೆ ಮೊದಲೇ ಹೇಳ್ಬೇಕು, ಖಾರ ಆದ ನಂತರ ಸ್ವಲ್ಪ ಹೊತ್ತು ಲೇಟ್ ಆಗ್ತದೆ. ನೋಡಿ, ವೇಸ್ಟ್ ಎಲ್ಲದಕ್ಕೆ ಹಾಕಿ.
ನಾನು ಕಾಲಿಂದ ದೊಡ್ಡ ಕೈಲಿ ತಪ್ಪಿ ಅಡಿಗೊಟ್ಟು.
ಅಲ್ಲ, ತಂದಾತು ಸೂಪಿಂಗೆ. ಹಾ.
ನಿಂಗೆ ಖಾರ ಚಪ್ಪೆ ಚಪ್ಪೆ ಹೇಗೆ ಹಾಕು ಅದಕ್ಕೆ. ನೋಡಿ, ಇವು ನಾಳೆಗೆ ನಮಗೆ ಮೃಷ್ಟಾನ್ನ ಭೋಜನ ಗಮ್ಮತ್ತು ಮಾಡಿ ಕೊಡ್ತೇವೆ. ಇವಕ್ಕೆ ಹದಾ ಖಾರ ಮಾಡಿ ಬಾರಿ ಒಂದು ರುಚಿ ಮಾಡಿ ಒಂದು ಚರ್ಮುರಿ ಮಾಡುವ ಈಗ.
ಹೆಂಗ ಸಿಹಿ ಮಾಡ್ತೀಯ?
ಅಪ್ಪು ಹಾಗೆ ಖಾರದ್ದು ಈಗ ಆನ್ ಮಾಡಿ ಕೊಡ್ತೇವೆ ಅವಕ್ಕೆ. ನಾವು ಫ್ರೆಂಡ್ಗಲ್ಲ.
ಸಣ್ಣ ಮಕ್ಕಳು ಮಾತ್ರ ಅಲ್ಲ, ಇವತ್ತಿನ ಇಲ್ಲಿ ಕೆಲವು ಸ್ಪರ್ಧೆ ಕಾರ್ಯಕ್ರಮಗಳಾಗ್ತದೆ, ಅದರಲ್ಲಿ ಎಲ್ಲರೂ ಭಾಗವಹಿಸಬೇಕು. ಸಣ್ಣ ಮಕ್ಕಳಿಂದ ಹಿಡಿದು ಅಜ್ಜಿಯವರೆಗೆ, ಅಜ್ಜಿ ಆದ್ರೂ ಎಲ್ಲರೂ ಇವತ್ತು ಮಕ್ಕಳೇ. ಒಂದು ಮಕ್ಕಳ ರೀತಿಯಲ್ಲಿ ಒಂದು ಅರ್ಧ ಒಂದು ಗಂಟೆ ಕುಣಿದು ಕುಪ್ಪಳಿಸಿದ್ರೆ ಎಂತ ಖುಷಿ ಆಗ್ತದೆ ಅಂತ ನೋಡಿ. ಅದು ಇಷ್ಟರ ತನಕ ನೀವು ಟಿವಿಯಲ್ಲಿ ನೋಡಿ ಗೊತ್ತಿರಬಹುದು, ಇವತ್ತು ಸ್ವತಃ ಅನುಭವಿಸಬೇಕು. ಹಾಗಾಗಿ ಒಂದು ವಿಶೇಷ ಒಂದು ಕಾರ್ಯಕ್ರಮ ಇವತ್ತಿಲ್ಲಿ ಮಾಡಿಕೊಂಡುಂಟು. ಈಗ ಮೊದಲಿಗೊಂದು ಗಣಪತಿಯ ಸ್ತುತಿ ಯಾರು ಹಾಡುದು ನೋಡಿ. ಇದು ಯಾಕೆ ಅಂತ ಹೇಳಿದ್ರೆ ಸುಮ್ಮನೆ ಸಮಯ ಕಳೀಲಿಕ್ಕೆ ಅಂತಲ್ಲ, ಮಕ್ಕಳ ಪ್ರತಿಭೆಯನ್ನು ಪ್ರಕಟಿಸ್ಲಿಕ್ಕೆ ಒಂದು ಅವರಿಗೆ ಒಂದು ಉತ್ತೇಜನ, ಸಭಾಕಂಪನೆಲ್ಲ ಹೋಗ್ತದೆ. ಹೀಗೆ ಪ್ರತಿ ಮನೆಯಲ್ಲಿಯೂ ಏನಾದ್ರು ಒಂದು ಹತ್ತು ಜನ ನೆರೆಕೆರೆಯವರು ಸೇರಿದ್ರೆ ಮಾಡಿದ್ರೆ ನಮ್ಮ ಮಕ್ಕಳು ಮುಂದೆ ಹುಷಾರಾಗ್ತಾರೆ. ಸಭಾಕಂಪನೆಲ್ಲ ಹೋಗಿ ಎಲ್ಲ.
ಸೋದರ ಲಕುಮಿಕರ ಅಂಬಾಸುತ.
ದೇವ ಮಾದೇವ ಸೋಜುಗದ ಸೂಜು ಮಲ್ಲಿಗೆ.
ಹಾಗೆ ಹಾಕಿ ಬೇರೆ
ಮೋಘನರೇ ನೀ ನಾಜಾತಿ ಬೆಳೆಸಿ ನಗುಮೋ.
ಹೀಗೆ ಕಾರ್ಯಕ್ರಮ ಮಾಡಿದರೆ ಕೆಲವು ಮಕ್ಕಳಿಗೆಲ್ಲ ಹಾಡ್ಲೆ ಮತ್ತೆ ಸಭಾಕಂಪದೆಲ್ಲ ಹೋಗಿ ಒಂದು ಖುಷಿ అవుతుంది. ಆ ಒಂದು ಖುಷಿಗೆ ಬೇಕಾಗಿ ಒಂದು ಹೊಸ ಒಂದು ಪ್ರಯೋಗ. ಇದು ಹದ್ ಹದಿನೆಂಟನೇ ಕಾರ್ಯಕ್ರಮ ಹೀಗೆ ಮಾಡಿದ್ದದು. ಇದು ನಮ್ಮ ಪೈಕಿನಲ್ಲಿ ಯಾರು ಹೇಳಿದರೆ ಅದು ಬಂದು ವ್ಯವಸ್ಥೆ ಮಾಡ್ತಾ ಇಲ್ಲ. ಅದಕ್ಕೆ ಖುಷಿ ಬೇಕೋಳಿದ್ದವಕ್ಕೆ, ಒಳ್ಳೆ ರುಚಿ ಬೇಕೋಳಿದ್ದವಕ್ಕೆ ಮಾಡುವ ವ್ಯವಸ್ಥೆ ಇದ್ದು. ಕಾಮೋ ಹರೇ ರಾಮ.